ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಿಕೆರೆ ಗ್ರಾಮದಲ್ಲಿ ಇಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ನರೇಗಾ ಕೂಲಿ ಕಾರ್ಮಿಕರ ಕೆಲಸ ಆರಂಭಕ್ಕೆ ಚಾಲನೆಯನ್ನ ನೀಡಲಾಯಿತು. ಕಳೆದ ಹದಿನೆಂಟು ವರ್ಷಗಳಿಂದ ದೇವಿಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಕೂಲಿ ಕಾರ್ಯ ಕೆಲಸವನ್ನ ನೀಡಿದಿಲ್ಲ. ಮೊದಲ ಬಾರಿಗೆ ಇಂದು ಆರಂಭಗೊಂಡಿದ್ದಂಥ ಶುಭ ಸಂದರ್ಭವನ್ನ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಪಿಡಿಒರವರಾದ ಸಂಗೀತಾ ಸಜ್ಜನ್ರವರು ಕೂಲಿಕಾರಕರ ಸಾಮಗ್ರಿಗಳಿಗೆ ಪೂಜೆ ಮಾಡೋದ್ರ ಮೂಲಕ ಗುದ್ದಲಿ ಪೂಜೆಯನ್ನ ಮಾಡಿ ಕಾರ್ಯ ಆರಂಭವನ್ನ ಮಾಡಿದ್ರು. ಬಹಳ ವರ್ಷಗಳಿಂದ ಅನೇಕ ಕೂಲಿ ಕಾರ್ಮಿಕರು ರಾಜ್ಯದ ನಾನಾ ಭಾಗದ ಕಡೆ ಕೆಲಸಕ್ಕಾಗಿ ಹೋಗ್ತಾ ಇದ್ರು. ಆದರೆ ಈಗ ನರೇಗಾ ಕೂಲಿಕಾರ ಕೆಲಸ ಆರಂಭಗೊಂಡಿದ್ದು ಪ್ರತಿದಿನಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ದಿನಗೂಲಿ ನೀಡಿ ರಾಜ್ಯ ಹಾಗೂ ಜಾಬ್ ಕಾರ್ಡ್ ವಿತರಿಸಿ ಕಾರ್ಯ ಆರಂಭ ಮಾಡಿದ್ರು. ಕೂಲಿಕಾರರಲ್ಲಿ ಮಂದಹಾಸ ಮೂಡಿದೆ. ಹಾಗಾಗಿ ಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕರಿಸಿ ತಮ್ಮ ತಮ್ಮ ಕಾರ್ಯಕ್ಕೆ ತೆರಳಿದ್ರು. ಪಿಡಿಒ ತೆರಳಿದ ನಂತರ ಪಿಡಿಒ ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಕೆಲವು ಸಲಹೆಗಳನ್ನು ಸೂಚನೆಗಳನ್ನು ನೀಡಿ ಸವಿಸ್ತಾರವಾಗಿ ಜಾಬ್ ಕಾರ್ಡ್ ಹಾಗೂ ಕೆಲಸದ ವಿವರಗಳನ್ನ ತಿಳಿಸಿದ್ರು. ಯಾವುದೇ ಸಣ್ಣ ಪುಟ್ಟ ಘಟನೆ ನಡೆಯದಂತೆ ತಮ್ಮ ಜಾಬ್ ಕಾರ್ಡ್ಗಳನ್ನ ದುರ್ಬಳಕೆ ಮಾಡದಂತೆ ಪ್ರತಿನಿತ್ಯ ಬಂದು ಕಾರ್ಯನಿರ್ವಹಿಸುವಂತೆ ಸೂಚನೆಯನ್ನ ನೀಡಿದ್ರು. ನಿಮ್ಮ ಬೆಂಬಲಕ್ಕಾಗಿ ಸದಾ ನಾವು ನಿಮ್ಮ ಜೊತೆಗಿರುತ್ತೇವೆ. ನೀವು ಯಾವುದಕ್ಕೂ ಕೂಡ ಹೆದರದೆ ನಿಮ್ಮ ನಿಮ್ಮ ಕೆಲಸಗಳನ್ನ ಹಾಗೂ ದಿನನಿತ್ಯ ಹಾಜರಾತಿ ದಾಖಲಿಸಿ ಹೋಗಿ ಅಂತ ಕೂಲಿಕಾರರಲ್ಲಿ ಸೂಚನೆಯನ್ನ ನೀಡಿದ್ರು. ಈ ಕಾರ್ಯಕ್ರಮದಲ್ಲಿ ಅಯ್ಯಪ್ಪ ಬಿಲವ್, ಭೀಮಶಂಕರ್ ತಲವಾರ್, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಕೂಲಿಕಾರರು ಭಾಗಿಯಾಗಿದ್ರು.
ಒಂದು ದಿನಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಅದ. ತಾವೆಲ್ಲರೂ ನೆನ್ಪಿಟ್ಕೋರಿ, ಯಾರಿಗೆ ಯಾವುದೇ ಯಾವುದೇ ಕಾರಣಕ್ಕೂ ಯಾವ ಜಾಬ್ ಕೊಡು ಯಾರಿಗೂ ಕೊಡಬೇಡ್ರಿ. ನೀವು ದುಡ್ದು ಕೂಲಿ ನಿಮಗೆ ಬರ್ತದ. ನೀವು ದಯವಿಟ್ಟು ಇನ್ನು ಮುಂದೆ ನಿಮ್ಗೆ ನೂರು ದಿನ ಅವಕಾಶ ಇರ್ತದೆ ಒಂದು ಕುಟುಂಬಕ್ಕೆ. ದಯವಿಟ್ಟು ಎಲ್ಲರೂ ಯಾರಿಗೆ ಯಾರ ಮಾತು ಕಿವಿ ಕೊಡದೆ ನೀವು ದಿನನಿತ್ಯ ಏನು ಹೇಳ್ತೀವಲ್ಲ, ನಾವು ಒಂದು ಎನ್ ಎಮ್ ಎಮ್ ಎಸ್ ಅಂತ ಆ್ಯಪ್ ಇರ್ತದ. ಆ ಆ್ಯಪ್ ಒಂದು ಒಂದು ಬೆಳಗ್ಗೆ ಮಾಡಿದ ತಕ್ಷಣ ಮತ್ತೆ ನಾಲ್ಕು ಗಂಟೆಯಿಂದ ಐದು ಗಂಟೆ ತನಕ ಒಂದು ಟೈಮ್ ಇರ್ತದ. ನಾಲ್ಕರಿಂದ ಆ ಏನು ಇರ್ತದಲ್ಲ ಆ ಮೆಜರ್ಮೆಂಟ್ ಪ್ರಕಾರ ಹಾಕಿ ಕೊಡ್ತೀವಿ. ಆರಾಮ್ಸೆ ಕ್ವಾಂಟಿಟಿ ಮಾಡ್ರಿ. ಯಾರು ವಯಸ್ಸಾದ ವೃದ್ಧರು ಇರ್ತಾರಲ್ಲ, ಐವತ್ತು ವರ್ಷ ಮೇಲ್ ಮೇಲ್ಪಟ್ಟಿದ್ದವ್ರಿಗೆ ಐವತ್ತು ಐವತ್ತು ಪರ್ಸೆಂಟ್ ಇದು ಇರ್ತೈತೆ ಅವ್ರಿಗೆ, ಕನ್ಸೆಷನ್ ಇರ್ತದೆ.
ಡಿಸ್ಕೌಂಟ್ ಕನ್ಸೆಷನ್
ಅಂದ್ರೆ ಕೆಲಸ ನಾವು ಏನು ನಾನು ಆರು ಫೀಟ್ ಹೇಳಿದ್ರೆ ಅವ್ರು ಮೂರು ಫೀಟ್ ಹೊಡೆಯಂಗಿರ್ತದೆ. ಯಾರ ಮಾತು ಏನು ಕಿವಿ ಕೊಡದೆ ಆರಾಮ್ ದಿನನಿತ್ಯ ಕೆಲಸಕ್ಕೆ ಬರ್ರಿ ನೀವು. ನಿಮ್ಗೆ ಹಂಡ್ರೆಡ್ ಡೇಸ್ ನೂರು ದಿನ ಆಗತ್ತನೂ ನಮ್ಮ ಮೇಡಮ್ ಅವ್ರು ಕೆಲಸ ಕೊಡ್ತಾರೆ. ರೀ, ಯಾವುದೇ ಕಾರಣಕ್ಕೆ ಏನು ಸಮಸ್ಯೆ ಇದ್ರು ಮೇಡಮ್ ಅವರಿಗೆ ನಮಗೆ ಮತ್ತೆ ಪ್ರಕಾಶ್ ಅವ್ರು ಅಂತಂದ್ರೆ ಬಿ ಎಫ್ ಟಿ ಅದಾರ್ರಿ, ಅವ್ರಿಗೆಲ್ಲರೂ ತಾವು ಫೋನ್ ಮಾಡಿ ಯಾವ ಎನಿ ಟೈಮ್ ಆದ್ರೂ ಕರೆ ಮಾಡ್ಬೋದು.
ಬರೋಬ್ಬರಿ ಸರ್, ಇದು ಜೀರೋ ಆಗಿ ಜವಾಬ್ದಾರಿ ಆಗ್ತದೆ.
ಜೀರೋ ಆಗಲ್ರಿ, ಜೀರೋ ಆದ್ರೂ ಅಂತ ಸಮಸ್ಯೆ ನೀವು ಜೀರೋ ಯಾಕೆ
ಹಾಂ, ಅದೇ ರೀ.
ಝೀರೋ ಯಾವಾಗ
ಆಗ್ತದೆ ಹೇಳ್ರಿ? ಏನ್ರಿ ನಿಮ್ದು ಇದ್ರದ್ದು ಇರ್ತದಲ್ಲ,
ಅವ್ರದ್ದು ಇ ಕೆ ವೈ ಅಂದ್ರಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ.
ಅಂತ ಅಂತರ್ವಂತ
ಎನ್ ಎಮ್ ಆರ್ ಹಾಕ್ತಿವಿ, ಬಟ್ ಅದನ್ನ ಏನ್ ಮಾಡ್ತೀವಿ ಯಾವ ರೀತಿ ಮಾಡ್ಬೇಕು ಮಾಡಿಕೊಡ್ತೀವಿ,
ಅದಕ್ಕೆ ನಾವು ಆದಷ್ಟು ನೋಡೇ ನಾವು ಇದು ಮಾಡಿರ್ತೀವಿ. ಅವ್ರದ್ದು ಯಾರ್ದು ಆಗಿಲ್ಲ
ಹಾಂ, ಅದೇ ರೀ.
ಅಲ್ಲ, ಅವ್ರು ಒಟ್ಟ ದುಡ್ದಟ್ಟು ಕೂಲಿ ಅಂತ ಬಂದಿರ್ಬೇಕಂತ.
ಅಂತಂದ್ರೆ
ಸಿಗ್ತದ, ಹಂಡ್ರೆಡ್ ಪರ್ಸೆಂಟ್ ಸಿಗ್ತದ.
ಇ ಕೆ ವೈ ಸಿ, ಅದಕ್ಕೆ ನಾವು ಎಲ್ಲರಿಗೂ ಇ ಕೆ ವೈ ಸಿ ಮಾಡಿಸಂತ ಹೇಳಿವ್ರಿ.
ಹ್ಮ್ ಈಗ
ಬ್ಯಾಂಕ್ನಾಗ ಮಾಡಲಿಲ್ಲ ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋದ್ರೆ ಅವತ್ತಿಂದ ಅವತ್ತೇ ಪೋಸ್ಟ್ ಆಫೀಸ್ನ ಅಕೌಂಟ್ ಓಪನ್ ಮಾಡಿ ಅವತ್ತೇ ಇ ಕೆ ವೈ ಸಿನೂ ಮಾಡಿ ಕೊಡ್ತಾರೆ.
ಕೂಲಿ ಜನರಿಗೆ ಗುರುತಿರ್ಲಾರ್ಸಲ ನಾವು ಕರ್ಕೊಂಬಂದ್ವಿ ಅಂತ ತಿಳ್ಕರಿ. ನಾಳೆ ಏನಾದರೂ ಕೂಲ ತಾಂತ್ ತಾಂತ್ರಿಕ ದೋಷದಿಂದ ಅವ್ರಿಗೆ ಲೇಬರ್ ಪೇಮೆಂಟ್ ಬೀಳಲ್ಲ ಅಂತಂದ್ರೆ ಅವ್ರು ನೇರ ಬಂದು ನನಗೆ ಕೇಳೋಕಾದ್ರೆ ನಾ ಜವಾಬ್ದಾರಿ ಇರಲ್ಲ. ನಾನು ಅವ್ರಿಗೆ ಈ ಥರ ಕೆಲಸ ಅದ ನಿಮ್ಗೆ ಕೊಡ್ತಾರ ಮಾಡ್ರ ಅಂತ ಹೇಳಿರ್ಬೋದು, ಆದ್ರೆ ಅವ್ರು ನಾ ಜವಾಬ್ದಾರಿ ಪಡಾಕ ನಾನಲ್ಲ.
ಹೌದೌದು,
ಅದಕ್ಕೆ ಅದಕ್ಕೆ ಅಧಿಕಾರಿಗಳೇ ಇವತ್ತು ಅವ್ರಿಗೆ ಸ್ಪಷ್ಟನೆ ನೀಡ್ಬೇಕು.
ಟೆಕ್ನಿಕಲ್ ಆಗಿ ಗೊತ್ತಿರಲ್ಲ.
ಹಾಂ, ಅವರಿಗೆ ಸ್ವಲ್ಪ
ಯಾಕಂತಂದ್ರೆ ನಮ್ಮ ನಾವು ನಮ್ಮ ಕೆಲ್ಸಕ್ಕೆ ಬಂದಾರ ನಮ್ ಕೂಲಿ ಬಿದ್ದಿಲ್ಲ ಅಂದಾಗ ಮೇಡಮ್ ಅವ್ರಿಗೆ ಕೇಳಕ್ ನಮ್ಗೆ ಹಕ್ಕಿರ್ತದ, ಅವ್ರಿಗೆ ಹೋಗಿ ಕೇಳ್ಬೇಕು. ಇವತ್ತಿಲ್ಲ ಅಂದ್ರೆ ಒಂದ್ ಎರಡು ದಿನ ಬರ್ತದ ಅಂತ ನೀವು ನೀವೇ ಅವ್ರಿಗೆ ಮನವರಿಕೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗ್ತದೆ.
ಒಂದಿನ ಹೋಗಲಿ, ಎರಡು ದಿನ ಹೋಗ್ಲಿ, ಕಾಲಾವಕಾಶ ಎರಡು ದಿನ ಹೋಗಲಿ, ಮೂರು ದಿನ ಕಾಲಾವಕಾಶ ಕೊಡ್ರಿ. ಈ ಕೆ ವೈ ಸಿ ಎಲ್ಲ ಪೂರಾ ಕ್ಲಿಯರ್ ಆಗಿ ಚೆಕ್ ಮಾಡಿಸಿದ ಮೇಲೆ ಹಾಕೋದು ಬೆಸ್ಟ್.
ಎನ್ ಎಂ ಆರ್ ಮುಗಿತಾನು ಇದು ಡೇಟಿಗೆ ಎಂಟು ದಿವಸ ಇರ್ತಲ್ರಿ, ಇದು ಮುಗಿತಾನು ಬೇಕಾದ್ರೆ ಅವ್ರು ಮಾಡಿಸ್ಕೊಂಡ್ ಬರ್ಬೋದು.
ಲಾಸ್ಟ್ ಟೈಮ್ ಎಂ I ಸಾಕಟ್ಟ
ಅಂದ್ರೆ ಅವ್ರು ಆಗಿಲ್ಲ ಅನ್ನೋದು ನಮ್ಗೆ ಅವ್ರು ಗುರ್ತಾಗದಂಗ್ರಿ ಇಂತಾರ ಆಗ್ಯಾವ ಅಂತ ನಮ್ಗೆ ಟಿಕ್ ಹಾಕಿ ಕೊಟ್ರೆ ಅವ್ರು ಮಾಡ್ಸ್ಕೊಂಡ್ ಬಂದ್ಬಿಡ್ತಾರ ಅಂತಾರೆ.
ನೋಡೇ ತೆಗ್ದಿರ್ತೀವಿ ಈಗ ಅಂದಲ್ಲ ಒಂದ್ ನಾಲ್ಕೈದು ಮಂದಿ ಡಿಮ್ಯಾಂಡ್ ಆಗಲಿಲ್ಲ ಅಂತ ತೆಗಿಲಿಲ್ಲ. ಬಟ್ ಅಂದ್ರು ಇದ್ರ ತಪ್ಪಿ ಬಂದ್ರು ಅವ್ರು ಹತ್ತತ್ತು ಮಂದಿ ಒಂದೇ ಎನ್ ಎಂ ಆರ್ ತೆಗೆದ್ರು.
ಅದೇ ರೀ, ಅಂತಾರ ಇಂಥವ್ರು ಆಗ್ಯಾವ ಅಂತ ಹೇಳಿದ್ರ ಅಂದ್ರೆ ಅವ್ರ ಮುಂದ್ ಸರಿಪಡಿಸಕ್ ನಾವು ಹೋಗ್ತೀವ್ರಿ.
ಆದಷ್ಟು ನೋಡಿ ಹೇಳ್ತೀವ್ರಿ, ಏನಾರ ಇತ್ತಂದ್ರೆ ಅದನ್ನ ಹೇಳ್ತೇವೆ. ಇದು
ದಯವಿಟ್ಟು ಇನ್ನೊಂದು ಇನ್ನೊಂದೇನು ಯಾರು
ನಾಯಕನ ಮಕ್ಕಳಿಗೆ, ಸಂತೋಷದನಿಗೆ, ಏಣದನಿಗೆ, ರಾಜದನಿಗೆ ಅವ್ರಿಗೆ ನಮಗೆ ಮನಸ್ಸು ಸಲ್ಲಿಸ್ತೀನಿ. ಅವ್ರಿಂದ ನಮ್ಮ ಊರಿಗೆ ನ್ಯಾಯ ಸಿಕ್ಕದ.
ಇವತ್ತಿಂದ ನಿಮ್ ಕೆಲಸ ಸ್ಟಾರ್ಟ್ ಆಗಿದೆ, ಅದಕ್ಕೆ ಖುಷಿ ಅಲ್ರಿ ನಿಮ್ಗೆ?
ಹಾಂ, ಇವತ್ತಿನ ಕೆಲಸ ಚಾಲು ಆಗಿದೆ ರೀ. ನಮ್ಮ ಎಣದಣಿ ಕೆಲಸ ಚಾಲು ಮಾಡ್ರಿ, ಅದಕ್ಕೆ ಏನು ಬಂದ್ರೆ ನಾ ಇರ್ತಂತ ಹೇಳೇನಿ.
ಹ್ಞೂ, ನಿಮ್ಮ ಹೆಸರು? ಅಮ್ಮ? ಈಗ ಕೂಲಿ ಕಾರ್ಮಿಕ ಕೆಲಸ ನಿಮ್ಗೆ ಶುರು ಮಾಡ್ಯಾರ, ಇದರಿಂದ ನಿಮ್ಗೇನು ಲಾಭ ಆಗೈತಮ್ಮ ಈಗ?
ಇದರಿಂದ ಈಗ ನಾವು ಹೊಟ್ಟೆ ಬರುತ್ತೆ ರೀ, ಇದರಿಂದ ನಮ್ಗೆ ಲಾಭ ಆಗ್ಯದ. ಇಷ್ಟು ದಿನ ಆದ್ರೆ ನಮ್ಗೆ ಯಾವುದೇ ಇದು ಮಾಹಿತಿ ನಮ್ಗೆ ಗೊತ್ತಾಗಿದ್ದಿಲ್ಲ. ಬಂದು ಬಂದು ದುಡ್ಡು ಎತ್ಕೊಂಡು ಹೋಗ್ಯಾರ ಅವರು. ಐದು ಎಂಟುನೂರು ರೂಪಾಯಿ ತಾವು ಕೊಟ್ಟಿಗೆಸಿ ನಮ್ಗೆ ಪೂರ ಲಾಸ್ ಮಾಡಿಬಿಟ್ರು, ನಮಗೆ ಗೊತ್ತಿಲ್ಲ. ಈಗ ನಮಗೆ ಎಲ್ಲ ಇದ್ರ ಮೇಡಮ್ಲಿಂದ ಇದು ಮೆಂಬರ್ಲಿಂದ ನಮಗೆಲ್ಲ ಈಗ ಕೆಲಸ ನಮ್ಗೆ ಚಾಲು ಮಾಡಿ ಕೊಟ್ಟರು.
ಈಗ ಮೊದಲೆಲ್ಲ ನೀವು ಪುಣೆ, ಬಾಂಬೆ ಎಲ್ಲ ದುಡಿಯಕ್ಕೆ ಹೋಗ್ತಿದ್ರ ಅಮ್ಮ?
ಬೆಂಗ್ಳೂರಿಗೆ ಹೋಗಿ ಗೇಸಿ ಬದುಕೀವ್ರಿ ಇಷ್ಟು ದಿನ ನಾವು. ಇನ್ನು ಇದಾಗ ಚಾಲ ಆದ್ಮೇಲೆ ನಾವು ಯಾಕೆ ಬೆಂಗ್ಳೂರಿಗೆ ಹೋಗ್ಬೇಕು?
ಈಗ ಎಷ್ಟು ಕೊಡ್ತಾರಮ್ಮ ಕೂಲಿ ಇಲ್ಲಿ?
ಇದಕ್ಕೆ ಮುನ್ನೂರದ ಐವತ್ತು ರೂಪಾಯಿಗೆ ಒಂದು ರೂಪಾಯಿ ಏನೋ ಕಡಿಮೆ ಅದು.
ಅಂದರೆ ಇವಾಗ ನಿಮ್ಗೆ ಖುಷಿ ಆಗತ್ತಲ್ಲಮ್ಮ ಈಗ?
ನಮ್ಗೆ ಖುಷಿ ಆಗಿದೆ ರೀ.
ಅಡ್ಜಸ್ಟ್ ಮಾಡಿ ಹೋಗ್ಬಿಡಿ.
ಯಾವ ಊರು ರೀ?
ದೇವಿಕೇರಿ.
ಹಾಂ.
ನಮ್ಗೆ ದೇವಿಕೇರಿ ಪಂಚಾಯತ್ಲಿಂದ ಏನು ಅಭಿವೃದ್ಧಿ ಕೆಲಸಗಳು ಸಿಕ್ಕಿದ್ದಿಲ್ಲ. ಇವತ್ತು ಇಲ್ಲಿ ಫೀಲ್ಡ್ ಮೆಂಬರ್ಗಳಾದ ನಮಗೆಲ್ಲ ಕೆಲಸ ಅವಕಾಶ ಮಾಡಿ ಕೊಟ್ಟಂಥವ್ರಿಗೆ ಧನ್ಯವಾದಗಳು. ಏನಂತಂದ್ರೆ ನಮ್ಗೆ ಮೆಂಬರ್ಗಳು ಓಟ್ ಹಾಕ್ಸೋದ್ಗೆ ಅವ್ರು ಏನೋ ನಮಗೆ ಕೆಲಸ ಮಾಡ್ಬೇಕಂದ್ರೆ ಅವಶ್ಯಕ ಅವಶ್ಯಕತೆ ಮಾಡಿ ಕೊಡ್ತಿದ್ದಿಲ್ಲ. ಇವತ್ತು ದಿನದಲ್ಲಿ ಎಲ್ಲ ಇಂಜಿನಿಯರ್ ಆಗಲಿ, ಜೈ ಸಾಬ್ರಾಗಲಿ ಎಲ್ಲ ಇವ್ರಿಗೆ ಕೆಲಸ ಹುಡುಕಿ ಕೊಟ್ಟಂಥ ಅವ್ರಿಗೆ ಧನ್ಯವಾದಗಳು.
ಹಾಂ, ನಿಮ್ಮ ಹೆಸರು?
ಭೀಮಾಶಂಕರ್, ದೇವಿಕೇರಿ.